ನಮಸ್ಕಾರ.
ನಮಸ್ತೆ.
ಸೊ ಈಗ ಯಾರಾದರೂ ಹೊಸ ರೈತರು 1 ಎಕರೆಗೆ ಡ್ರಿಪ್ ಮಾಡಿ ಬೆಣ್ಣೆಹಣ್ಣನ್ನು ಅಥವಾ ಅವಕಾಡೋನ ನೆಡಬೇಕು ಅಂದರೆ ಡ್ರಿಪ್ಗೆ, ಪೈಪ್ಗೆ ಎಲ್ಲ ಉಳಕ್ಕೆ ರೈಸ್ ಬೆಡ್ ಮಾಡಿ ನೆಡೋಕ್ಕೆ ಎಷ್ಟು ಖರ್ಚಾಗುತ್ತೆ?
ಪೈಪ್ಲೈನ್ಗೆ ನಿಮಗೆ ಮೋರ್ ದೆನ್ ಈಗ ನಾನು ಖರ್ಚು ಮಾಡಿರ್ತಕ್ಕಂಥದ್ದು ಆಲ್ರೆಡಿ ವೆಂಚುರಿ ಮತ್ತು ಇದು ಎಲ್ಲ ಇತ್ತು, ಆಕ್ಸೆಸರೀಸ್ ಎಲ್ಲ ಇತ್ತು. ಅದಕ್ಕೆ ಜಸ್ಟ್ ಕನೆಕ್ಟ್ ಮಾಡಿರೋದು. 7 ಪೈಪ್ ಹಿಡಿದಿದೆ, 400 ರೂಪಾಯಿನಂತೆ 2800 ರೂಪಾಯಿ ಆಗಿದೆ. ಸೊ ಅದಕ್ಕೆ ಬಿಡಿ ಭಾಗ ಗೇಟ್ ವಾಲು ಮತ್ತು ಬೆಂಡು ಇವುಗಳೆಲ್ಲ ತಗೋತು ಅಂದರೆ ಅದಕ್ಕೊಂದು 1000 ರೂಪಾಯಿ ಆಗಿದೆ. ಮತ್ತು ಲ್ಯಾಟ್ರು ನಮಗೆ 800 ಮೀಟ್ರ್ ಲ್ಯಾಟ್ರ್ ಹಿಡಿದಿದೆ. ಅಲ್ಲಿಗೆ 800 ಮೀಟ್ರ್ ಲ್ಯಾಟ್ರು ಇಂಟು 800 ರೂಪಾಯಿ ಅಂತಾರೆ, ಒಂದು 8000 ರೂಪಾಯಿನ ಲ್ಯಾಟ್ರ್ ಹಿಡಿದಿದೆ. ಇನ್ನು ಡ್ರಿಪ್ಪರ್ಗಳು ನಾನು ಹಾಕಿರೋದು ಲೋ ಕ್ವಾಲಿಟಿದೆ, 7 ರೂಪಾಯಿ ಒಂದು ಡ್ರಿಪ್ಪರ್ ಹಾಕಿರೋದು. 200 ISI ಅದು ಕ್ವಾಲಿಟಿ ಇರುತ್ತೆ.
ಲ್ಯಾಟ್ರಲ್ ISIದು ಹಾಕಿದ್ರೆ ಅಥವಾ
ಸೊ ಅದು ನನಗೆ ಲಾಂಗ್ ಟರ್ಮಲ್ಲಿ ಬರಬೇಕಾಗಿರೋದ್ರಿಂದ 20 mm ನಾನು ಹಾಕಿರೋದು. ನಾನು ಡೈರೆಕ್ಟು ಫ್ಯಾಕ್ಟ್ರಿಯಿಂದ ಬೈ ಮಾಡಿರೋದ್ರಿಂದ 8 ರೂಪಾಯಿಗೆ ನನಗೆ 20 mm ಲ್ಯಾಟ್ರ್ ಸಿಕ್ಕಿದೆ. ಸೊ ನಿಮಗೆ 6 ರೂಪಾಯಿಗೆಲ್ಲ ನಿಮಗೆ ಒಳ್ಳೆ ಕ್ವಾಲಿಟಿ ಪೈಪು ಏನೋ ಪ್ಲೈನ್ ಲ್ಯಾಟ್ರು ಸಿಗುತ್ತೆ. ಅದಕ್ಕೆ ನೀವು ಡ್ರಿಪ್ಪರ್ ಹಾಕೋಬೋದು 16 mm ಆದರೆ. ಸೊ ಇನ್ನೂ ಕಾಸ್ಟ್ ಕಡಿಮೆ ಆಗುತ್ತೆ. ನಾನು 20 mm ಹಾಕ್ಕೊಂಡಿದ್ದೀನಿ. ಸೊ ಅದು ಬಿಟ್ಟರೆ ಟೇಕಪ್ಪು ಇವು ಮತ್ತು ಅದ್ರ ಸ್ಟಾರ್ಟ್ರು ಇವೆಲ್ಲ ಇರ್ತಾವಲ್ಲ, ಅವೆಲ್ಲ ಒಂದು 100 ರೂಪಾಯಿ ಆಗುತ್ತೆ. ನೀವು ಕಾಸು ಕೊಟ್ಟು ಮಾಡಿಸ್ತೀವಿ ಅಂದರೆ ಒಂದು ಎಕರೆಗೆ 1,000 1,500 ದುಡ್ಡು ತಗೋತಾರೆ. ಇದು ನಾನೇ ಮಾಡ್ಕೊಂಡಿರೋದು. ಹಾಗಾಗಿ ಇದರಲ್ಲೇನು ಎಂತೂ ನನಗೆ ಟೋಟಲಿ ಒಂದು 13,000 ರೂಪಾಯಿ ಖರ್ಚಾಗಿದೆ. ಏನು ಈ ಒಂದು ಡ್ರಿಪ್ ಇರಿಗೇಷನ್ಗೆ ಒಂದು 13,000-15,000 ರೂಪಾಯಿ ಖರ್ಚಾಗಿದೆ.
ಇನ್ಕ್ಲೂಡಿಂಗ್ ಡ್ರಿಪ್ಪರ್ ಎಲ್ಲ.
ಹಾಂ, ಡ್ರಿಪ್ಪರ್ ಸೇರಿ ಎಲ್ಲ ಸೇರಿ ನನಗೆ ಮ್ಯಾಕ್ಸಿಮಮ್ ಅಂದರೆ ಒಂದು 15,000 ರೂಪಾಯಿ ಖರ್ಚಾಗಿದೆ.
ಈಗ ಉಳಕ್ಕೆ, ರೈಸ್ ಬೆಡ್ ಮಾಡ್ಸೋಕ್ಕೆ
ಉಳಕ್ಕೆ ರೈಸ್ ಬೆಡ್ ಮಾಡೋಕ್ಕೆ ಅದೆಲ್ಲದರಿಂದ ಒಂದು 5,000 ರೂಪಾಯಿ ಖರ್ಚಾಗಿದೆ. ರೈಸ್ ಒಂದು ಮೈ ರೋಟಾವೇಟ್ 5 ನೇಗಿಲು ಹೊಡೆದು ಮತ್ತೊಂದು ಮೈ ರೋಟಾವೇಟ್ ಮಾಡಿ 1 ಅವರ್ ತಗೋತಾನೆ ಅದು. ಅವೆರಡರಿಂದ 2,000 ರೂಪಾಯಿ. ರೈಸ್ ಬೆಡ್ ಮಾಡೋದಕ್ಕೆ ಟಿಲ್ಲರಲ್ಲಿ ಎತ್ತಿ ರೈಸ್ ಬೆಡ್ ಮಾಡಿರೋದು ಅದು 3,000-6,000 ರೂಪಾಯಿ ಆಗಿದೆ ನನಗೆ.
ಕೈ ಕೆಲಸ ಏನೂ ಬೇಕಾಗಿಲ್ಲ ಅದಕ್ಕೆ.
ಕೈ ಕೆಲಸ ಏನಿಲ್ಲ, ಪೂರ್ತಿ ಮೆಷನರಿನಲ್ಲೇ ಮಾಡಿರೋದು, ಟಿಲ್ಲರು ಮತ್ತು ಟ್ಯಾಕ್ಟ್ರಲ್ಲಿ ಮಾಡಿರ್ತಕ್ಕಂಥದ್ದು.
ಓಕೆ,
ಆ ಕಡೆ ಈ ಕಡೆ ಎಂಡನ್ನು ನಾವು ಲೇಬರಲ್ಲಿ ಮಾಡ್ಕೋಬೇಕಾಗತ್ತೆ. ಸೊ ಅದು ಬಿಟ್ಟರೆ ನಿಮಗೆ ನೆಕ್ಸ್ಟು ಗಿಡ ನೆಡೋಕ್ಕೇನು ಈಗ ನಾವು ರೈಸ್ ಬೆಡ್ ಮಾಡಿರೋದ್ರಿಂದ ಗುಂಡಿ ತೋಡೋಕ್ಕೇನು ಹೆಚ್ಚಿಗೆ ದುಡ್ಡು ಖರ್ಚಾಗೋದಿಲ್ಲ. ಸೊ 2 ಆಳಾದರೆ 200 ಗಿಡ ನೆಟ್ಬಿಡ್ಬೋದು, 2ರಿಂದ 3 ಆಳ.
ಎಷ್ಟು ಆಳ ಗುಂಡಿ ಅದು?
ಏನು ಜಸ್ಟ್ ನಾವು ಪಾಕೆಟಿಗೆ ಆಲ್ರೆಡಿ ರೈಸ್ ಬೆಡ್ ಮಾಡಿ ಟಾಪ್ ಸಾಯಿಲನ್ನೇ ನಾವು 2.5 ಅಡಿ 3 ಅಡಿ ಹೈಟು ರೈಸ್ ಮಾಡಿರೋದ್ರಿಂದ ಅದಕ್ಕೇನು ಜಾಸ್ತಿ ದೊಡ್ಡದಾಗಿ ಗುಂಡಿ ತೆಗಿಬೇಕಾಗಿಲ್ಲ. ನಮ್ಮ ಪಾಕೆಟು ಈಗ 1 ಅಡಿ 1 ಅಡಿ ಅಗಲ ಇದೆ. ಸೊ ಅಷ್ಟನ್ನು ತೆಗೆದು ನಾವು ಅದ್ರ ಮೇಲೆ ಗಿಡ ನೆಟ್ಟರೆ ಸಾಕು.
ಸೊ ಗಿಡ ಈಸಿಯಾಗಿ ಗ್ರೋ ಆಗುತ್ತೆ. ಈಗ ನಾವು ಮಾಮೂಲಿ ನೆಲಕ್ಕೆ ಗುಂಡಿ ತೆಗೆದು ನೆಡಬೇಕಾದ್ರೆ 2 ಅಡಿ 1.5 ಅಡಿ ತೆಗಿಬೇಕಾಗಿತ್ತು. ಈಗ ನಮಗೆ ಆ ಗುಂಡಿ ತೆಗಿಯೋಕ್ಕೆ ಅಷ್ಟು ದುಡ್ಡು ಖರ್ಚಾಗೋದಿಲ್ಲ. JCB ಬೇಕಿತ್ತು ಅಥವಾ ಒಂದು ಗುಂಡಿ ತೆಗಿಯೋಕ್ಕೆ 30 ರೂಪಾಯಿ 40 ರೂಪಾಯಿ ತಗೋತಿರು. ಅದ್ರ ಬದಲು ಈಗ ರೈಸ್ ಬೆಡ್ ಮಾಡಿರೋದ್ರಿಂದ ಜಸ್ಟ್ ಮೌಟಿನಲ್ಲಿ ಆ 12 ಅಡಿ 12 ಅಡಿ ಅಥವಾ 15 ಅಡಿ 15 ಅಡಿಗೆ ಡ್ರಿಪ್ಪರ್ ಹಾಕಿ ಎಲ್ಲಿ ವೆಟ್ಟಾಗುತ್ತೆ ಅಲ್ಲಿ ಮೌಟಿ ತಗೊಂಡು ಕೆದಕ್ತಾ ಅಂತಂದರೆ ಈಸಿಯಾಗಿ ಮಣ್ಣು ಬರುತ್ತೆ. ಜಸ್ಟ್ ಚಾಕಲ್ಲಿ ಅದರ ಕವರನ್ನು ಒಡೆದು ನಾವು ಗಿಡ ಇಟ್ಟರೆ ನಡೆಯುತ್ತೆ. ಒಂದು ಗೊಬ್ಬರ ಹಾಕ್ತೀವಿ.
ಅದ್ರ ಜೊತೆ ಗೊಬ್ಬರನೂ ಹಾಕ್ಬೇಕಲ್ವ?
ಸೊ ಬೇವಿನ ಹಿಂಡಿ ಹಾಕ್ತಾಯಿದ್ದೀವಿ. ಬೇವಿನ ಹಿಂಡಿ ಯಾಕೆ ಅಂತಾರೆ, ನಾವಿವಾಗ ಹಾಕೋದೇನು ಅಂತ ಅಂದರೆ ಜನ ಏನು ಮಾಡ್ತಾರೆ, ಗುಂಡಿಗೆ ಗೊಬ್ಬರ ಹಾಕಬೇಕು ಗೊಬ್ಬರ ಹಾಕಬೇಕು ಅಂತ ಹೇಳ್ತಾರೆ. ಗೊಬ್ಬರಗಳನ್ನು ಟ್ರೀಟ್ ಮಾಡಿರಲ್ಲ, ಅದರಲ್ಲಿ ಗೊಣ್ಣುಳ ಇರುತ್ತೆ. ಗೊಣ್ಣುಳ ಇರೋದ್ರಿಂದ ಏನಾಗುತ್ತೆ, ಹೊಸ ರೂಟು ಇನ್ನೂ ಡೆವಲಪ್ ಆಗಿಲ್ಲದೆ ಇರೋದ್ರಿಂದ ಸೊ ಹೊಸ ಗೊಣ್ಣುಳ ಹುಳಗಳು ಹೊಸ ಗಿಡಗಳು ನೆಟ್ಟಾಗ ರೂಟ್ನ ತಿಂದು ಹಾಳು ಮಾಡ್ತವೆ. ಸೊ ಆ ಕಾರಣಕ್ಕೆ ನಾವೇನು ಮಾಡ್ತಾಯಿದ್ದೀವಿ, ಟ್ರೈಕೋಡರ್ಮಾ ಸೂಡೋಮೋನಸನ್ನು ಹಾಕಿರ್ತಕ್ಕಂಥ ಒಂದು ವಾರ ಮೊದಲೇ ಹಾಕಿರ್ತಕ್ಕಂಥ ಬೇವಿನ ಹಿಂಡಿ ಒಂದೊಂದು ಗಿಡಕ್ಕೆ ಒಂದೊಂದು kg ಬೇವಿನ ಹಿಂಡಿಯನ್ನು ಹಾಕಿ ಗಿಡನ ಪ್ಲ್ಯಾಂಟ್ ಮಾಡ್ತಾಯಿದ್ದೀವಿ. ಸೊ ಅದರದ್ದೊಂದು 5-6 ಸಾವಿರ ರೂಪಾಯಿ ಖರ್ಚು ಬೀಳುತ್ತೆ ನಿಮಗೆ.
ಈ ಗುಂಡೆ ತೆಗೆ ಖರ್ಚು ಹೇಳಿಲ್ಲ ನೀವು.
ಗುಂಡಿ ತೆಗಿಯೋಕ್ಕೇನು ನಮಗೆ ಒಂದು 3 ಆಳಾದರೆ ಸಾಕು. 3 ಆಳು ಒಂದು ಆಳಿಗೊಂದು 500 ರೂಪಾಯಿನಂತೆ ಆದರೆ ಒಂದು 3 ಆಳಾದರೆ ಸಾಕು.
ಸೊ 1,500 ಅದಕ್ಕೆ.
1,500 ರೂಪಾಯಿ 2,000 ರೂಪಾಯಿ ಆದರೆ ಸಾಕು ನಮಗೆ.
ಸೊ ಕೊನೆಯದಾಗಿ ಗಿಡದ ಖರ್ಚು
ಖರ್ಚು ನೀವು ಯಾವ ವೆರೈಟಿ ಗಿಡ ನೆಡ್ತೀರಾ. ಸೊ ಇಲ್ಲಿ ಏನಾಗ್ತಾ ಇದೆ ಅಂತಂದರೆ ಒಬ್ಬೊಬ್ಬರು ಒಂದೊಂದು ಥರ ಗಿಡನ ನೆಡ್ತಾ ಇದ್ದಾರೆ. ಈಗ ಲೋಕಲ್ ವೆರೈಟಿ ಅಂತಂದರೆ ನಿಮಗೆ 150 ರೂಪಾಯಿಗೆಲ್ಲ ಒಂದು ಗಿಡ ಸಿಗ್ತಾಯಿದೆ. ಅದು ಒಳ್ಳೆ ಮೆಚೂರ್ಡ್ ಆಗಿರೋ ಗಿಡ ತಗೋಬೇಕು, ಚೆನ್ನಾಗಿರೋ ಗಿಡ ಬೇಕು ಅಂದರೆ ಒಂದು 200 ರುಪೀಸ್ ಕೊಡಬೇಕು ಲೋಕಲ್ ವೆರೈಟಿ. ಸೊ ಅದೇ ಹ್ಯಾಶ್ ವೆರೈಟಿ, ಲ್ಯಾಂಬ್ ಹ್ಯಾಶು, ಜೆಮ್ ಹ್ಯಾಶು, ಪಿಂಕರ್ ಟೋನು ಇವೆಲ್ಲ 500 600 ರುಪೀಸ್ ಕೊಡಬೇಕು. ಈಗ ನಮ್ಮ ಹತ್ರನೇ 600 ರೂಪಾಯಿ ಒಂದು ಗಿಡ, ಒಂದು ವರ್ಷದ ಗಿಡ. ಸೊ 600 ರೂಪಾಯಿ ಅಂತಂದರೆ ನಿಮಗೆ ಟೋಟಲಿ ಒಂದು 1,20,000 ರೂಪಾಯಿ ಆಗುತ್ತೆ 200 ಗಿಡ ತಗೋಬೇಕು ಅಂತಂದರೆ. Totally drip irrigation, raise bed ಇದೆಲ್ಲ ಮಾಡಿ ನೀವು ಗಿಡ ನೆಡಬೇಕು ಅಂತಂದರೆ ನನ್ನ ಪ್ರಕಾರ ಅರೌಂಡ್ ಟ್ರಾನ್ಸ್ಪೋರ್ಟೇಷನು ಇದು ಎಲ್ಲ ಸೇರಿ 1-1.5 ಲಕ್ಷ ರೂಪಾಯಿ ಖರ್ಚು ಬೀಳುತ್ತೆ ನಿಮಗೆ.
ಈ 1.5 ಲಕ್ಷ ಖರ್ಚು ಮಾಡಿ ಎಷ್ಟು ದಿನ ಆದಮೇಲೆ ಆದಾಯ ಬರುತ್ತೆ ರೈತರಿಗೆ?
1.5 ಲಕ್ಷ ಖರ್ಚು ಮಾಡಿ ನಾನು 3 ವರ್ಷಕ್ಕೆ ಆದಾಯ ತಗೊಳ್ಳಿ ಅಂತ ಹೇಳಲ್ಲ. ಅದರೊಳಗಡೆಗೆ ನೀವೇನು ಮಾಡಬೇಕಾಗತ್ತೆ, ಅರಿಶಿನ ಹಾಕ್ಬೋದು ಅಥವಾ ಬಾಳೆ ಹಾಕ್ಬೋದು, ಪಪ್ಪಾಯ ಹಾಕ್ಬೋದು, ಕ್ಯಾರೆಟ್ ಹಾಕ್ಬೋದು, ವೆಜಿಟೇಬಲ್ಗಳು ಎನಿ ವೆಜಿಟೇಬಲ್ಗಳನ್ನು 1-2 ಇಯರ್ಸು ತುಂಬ ತನಕ ನೀವು ಆ ರೀತಿ ವೆಜಿಟೇಬಲ್ಗಳನ್ನೆಲ್ಲ ಮಾಡ್ಕೊಂಡು ನೀವು ಕಡಿಮೆ ಅವಧಿ ಬೆಳೆಗಳನ್ನು ಹಾಕೋಬೋದು.
ಸೊ ಕಡಿಮೆ ಅವಧಿ ಬೆಳೆಗಳು.
ಸೊ ಈಗ ನೋಡಿ, ನಾನು ಇಲ್ಲಿ ನುಗ್ಗೆ ಹಾಕಿದ್ದೀನಿ, ಇದು ಕೂಡ ಬಟರ್ ಫ್ರೂಟ್ ತಾಕೆನೆ. ಸೊ ಇದರಲ್ಲಿ ನನಗೆ ಈ ವರ್ಷ ಒಂದು 35,000 ರೂಪಾಯಿ ಬರೀ ನುಗ್ಗೆನಲ್ಲಿ ಇನ್ಕಮ್ ಬಂದಿದೆ. ಸೊ ಇದ್ರ ಮಧ್ಯದಲ್ಲಿ ನಾನು ಈಗ ಬಾಳೆ ಹಾಕ್ಬೇಕಂತ ಪ್ಲ್ಯಾನ್ ಇದೆ. ಈ 15 ಅಡಿ 2 ಸಾಲಿನ ಮಧ್ಯದಲ್ಲಿ ಒಂದು ಸಾಲು ಬಾಳೆ ಹಾಕ್ತಾರೆ ನನಗೆ ಇದರಲ್ಲೂ ಕೂಡ ಇನ್ಕಮ್ ಬರುತ್ತೆ. ಸೊ ನಾವೇನು ಇನ್ವೆಸ್ಟ್ ಮಾಡಿದ್ದೀವಿ, ಆ ಇನ್ವೆಸ್ಟ್ಮೆಂಟು 1.5 ಲಕ್ಷ ರೂಪಾಯಿ ತೆಗೆಯೋದೇನು ದೊಡ್ಡದೇನಲ್ಲ. ವಿತಿನ್ ಎ ಇಯರಲ್ಲಿ ನಾವು ಒಳಗಡೆ ಪಪ್ಪಾಯ ಅಥವಾ ಬಾಳೆ ಈ ಥರದ್ದೇನಾದರೂ ಒಂದು ಕ್ರಾಪನ್ನು ಹಾಕ್ಕೊಂಡು ನಾವು ಆ ಹಾಕಿರ್ತಕ್ಕಂಥ ಇನ್ವೆಸ್ಟ್ಮೆಂಟನ್ನು ತೆಗಿಬೋದು. ಅದೇನು.
Thank you.
Okay.